ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿಯ ಮನಗನಹಳ್ಳಿ ಗ್ರಾಮದಲ್ಲಿ ಸುಮಾರು ಏಳೆಂಟು ತಿಂಗಳಿಂದ ಸರ್ವೆಗೆಂದು ಹೋಗುತ್ತಿದ್ದ ತಾಲೂಕು ಸರ್ವೆ ಅಧಿಕಾರಿಗಳನ್ನು ತಡೆಗಟ್ಟುತ್ತಿದ್ದರು. ಸರ್ವೆ ಅಧಿಕಾರಿಗಳು ಸರ್ವೆಗೆಂದು ದಿನಾಂಕದ ನಿಗದಿ ಮಾಡಿ ನೋಟಿಸ್ ನೀಡಿದರೂ ಸಹ ಸ್ವೀಕರಿಸದೆ ನಿರಾಕರಿಸುತ್ತಿದ್ದರು ಚೆಕ್ ಬಂದಿಲಿರುವ ಜಮೀನ್ದಾರರು. ಸರ್ವೆ ಇಲಾಖೆಯಿಂದ ಸರ್ವೆ ಅಧಿಕಾರಿಗಳು ಅಳತೆ ಮಾಡಲು ಹೋದವರಿಗೆ ಮತ್ತು ರೈತನಿಗೆ ಭೂಮಿಯನ್ನು ಉಳುಮೆ ಮಾಡಲು ಬಿಡದೆ ತೊಂದರೆ ನೀಡುತ್ತಿದ್ದರು. ಹಾಗಾಗಿ ರೈತ ಸಂಘಟನೆಯವರು ಸಹಕರಿಸಬೇಕೆಂದು ಮನವಿ ಮಾಡಿದರು. ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಹಾಗೂ ಬಿಳಿಕೆರೆ ಪೊಲೀಸ್ ಠಾಣೆಯ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳು ಮತ್ತು ಗ್ರಾಮಸ್ಥರು ಮತ್ತು ಚೆಕ್ ಬಂದಿಲಿರುವ ಎಲ್ಲರ ಸಮ್ಮುಖದಲ್ಲಿ ಎಲ್ಲರ ಒಪ್ಪಿಗೆ ಮೇರೆಗೆ ಕಾಳೇಗೌಡರವರ ಕುಟುಂಬಕ್ಕೆ ನ್ಯಾಯಬದ್ಧವಾಗಿ ಸರ್ವೆ ಕಾರ್ಯವನ್ನು ಎಲ್ಲರ ಒಪ್ಪಿಗೆ ಮೇರೆಗೆ ಮತ್ತು ಪೊಲೀಸ್ ಬಂದೋಬಸ್ತ್ ಸಮೇತ ಅಳತೆ ಮಾಡಲಾಯಿತು.
ಮನಗನಹಳ್ಳಿ ಚೆಕ್ ಪೋಸ್ಟ್ ಗ್ರಾಮದಲ್ಲಿ ಈ ದಿನ ಸರ್ವೆ ಎರಡು ಮೂರು ಬಾರಿ ಬಂದಿದ್ದರು, ಸರ್ವೆ ಆಗಿದ್ದಿಲ್ಲ. ಇವತ್ತು ನಮ್ಮ ಪೊಲೀಸ್ ಸಿಬ್ಬಂದಿ ಸಮ್ಮುಖದಲ್ಲಿ ಇವತ್ತು ಸರ್ವೆ ಅಚ್ಚುಕಟ್ಟಾಗಿದೆ. ಹಾಗಾಗಿ ಆ, ಇದು ಆರೇಳು ತಿಂಗಳಿಂದ ಇದೇ ತರ ಗೊಂದಲ ಇತ್ತು, ಇದಕ್ಕೆಲ್ಲ ತೆರೆ ಬಿದ್ದಿದೆ. ಹಾಗಾಗಿ ಎರಡು ಕಡೆಯವ್ರಿಗೆ ನಾವು ಕೇಳ್ಕೊಳ್ಳೋದೇನಂದ್ರೆ, ಈಗ ಮಧ್ಯ ರಸ್ತೆ ಇದೆ, ಈಗೇನ್ ಸರ್ವೆ ಆಗಿದೆ ನಮ್ ಕಡೆ ಸೇರ್ಕೊಂಡಿದೆ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ವಿರೋಧ ಬೇಡ. ಏನ್ ರಸ್ತೆ ಇದೆ ರಸ್ತೆ ಓಡಾಡ್ಕೊಳ್ಳಿಕ್ಕೆ ಜಾಗ ಬಿಟ್ಟು ಇನ್ನು ಮುಂದಕ್ಕೆ ಒಳ್ಳೆ ರೀತಿಯಲ್ಲಿ ಸಹಕರಿಸ್ಕೊಂಡು, ಯಾಕೆಂದ್ರೆ ಇವ್ರು ಒಂದೇ ಫ್ಯಾಮಿಲಿ ಆಗಿರೋದ್ರಿಂದ ದಯವಿಟ್ಟು ಯಾವುದೇ ಗೊಂದಲಕ್ಕೆ ಈಡಾಗದೇ ರೀತಿಯಲ್ಲಿ ಇವರು ಇವರು ಕೆಲಸ ಮಾಡ್ಕೊಂಡು ಹೋಗ್ಬೋದು, ನಾಳೆಯಿಂದ ಹೊಲ ಉಳ್ಬೋದು ಅಂತ ಇವರಿಗೆ ಭರವಸೆಯನ್ನು ಕೊಡ್ತಾ ಇದೀವಿ ನಮ್ಮ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯಿಂದ ಅಂತ ನಾವು ತಿಳಿಸ್ತಾ ಇದೀವಿ.
ನಮ್ಗೆ ರೈ- ಇದು ಜಮೀನ್ದು ಪ್ರಾಬ್ಲಮ್ ಆಗಿತ್ತು. ಆಲ್ರೆಡಿ ಎರಡು ವರ್ಷದಿಂದನೂ ನಮ್ ರೈತ ಸಂಘದವರೆಲ್ಲ ನಮ್ಗೆ ಸಪೋರ್ಟ್ ಕೊಟ್ಟು ಹತ್ತಾರು ಸಲ ಓಡಾಡಿ ತಾಲೂಕ್ ಆಫೀಸು, ಬಿಳಿಕೆರೆ ಪೊಲೀಸ್ ಸ್ಟೇಷನ್ ಅಲ್ಲೆಲ್ಲ ಹೋಗಿ ಅಲ್ಲೆಲ್ಲ ಸ್ಟ್ರೈಕ್ ಮಾಡಿ ತಾಲೂಕ್ ಆಫೀಸ್ ಅವ್ರಿಗೆ ಸಪೋರ್ಟ್ ಕೊಟ್ಟು ಆಯ್ತು ನಿಮ್ಗೆ ಪೊಲೀಸ್ ಪ್ರೊಟೆಕ್ಷನ್ ಮೂಲಕನೇ ಮಾಡ್ಕೊಡ್ತೀವಿ ಅಂತ ಹೇಳಿ ಎಲ್ಲ ಇದ್ ಮಾಡಿ ನಮ್ಗೆ ಇವ್ರು ಎಷ್ಟೊಂದ್ ಸಲ ಕರ್ದಾಗೆಲ್ಲ ಪಾಪ ಇವ್ರು ಏನ್ ಇದ್ ಮಾಡಿದ್ರೆ ಅವ್ರ ಕೆಲ್ಸ ಕಾರ್ಯ ಎಲ್ಲ ಬಿಟ್ಟು ನಮ್ಗೋಸ್ಕರ ಹೆಣ್ಮಕ್ಳು ಪಾಪ ಇವ್ರಿಗೆ ಅನ್ಯಾಯ ಐತೈತೆ ಮನಸ್ಸಲ್ಲಿ ಅಂತ ಬಂದು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಇವ್ರಿಗೆ ಎಲ್ರಿಗೂ ರೈತ ಸಂಘದ ಕಡೆಯವ್ರಿಗೆ ಮತ್ತೆ ಹಸಿರು ಸೇನೆಯವ್ರಿಗೆ ನಮ್ಮ ಕಾಳೇಗೌಡ ಕುಟುಂಬ ಮತ್ತೆ ಚಂದ್ರೇಗೌಡ ಫ್ಯಾಮಿಲಿ ಅವ್ರ ಕಡೆಯಿಂದ ನಮ್ಗೆ ಅವ್ರಿಗೆ ಧನ್ಯವಾದ. ಮತ್ತೆ ಮಂಜುಳಾ ಆಂಟಿ ಮಂಜುಳಾ ಆಂಟಿ ಅವರು ಪಾಪ ಬಂದು ನಾವು ನಿಂತದೀವಿ ನಿಮ್ಗೆ ಅಂತ ಹೇಳಿ ಇದ್ ಮಾಡಿದ್ದಾರೆ. ಮತ್ತೆ ಪೊಲೀಸ್ ಅವ್ರು ಅಶೋಕ್ ಸರ್ ಎಲ್ರು ಬಂದು ನಮ್ಗೆ ಸಪೋರ್ಟ್ ಮಾಡವ್ರೆ.
ಮೇಡಮ್, ಸಿಬ್ಬಂದಿ
ಮತ್ತೆ ಸರ್ ಪೊಲೀಸ್ ಪೊಲೀಸ್ ಫುಲ್ ಆರಕ್ಷಕ ಸ- ಸಿಬ್ಬಂದಿ ಅವ್ರಿಗೆ ನಮ್ ಕಡೆಯಿಂದ ವಂದನೆಗಳು.
ಪೊಲೀಸ್ ಸಿಬ್ಬಂದಿ ವರ್ಗದವರು ಹೌದು. ಧನ್ಯ.
ಮೇಡಮ್ ಅವರು ಎಲ್ಲ ಬಂದಿದ್ದಾರೆ, ಅವ್ರಿಗೆಲ್ಲ ನಮ್ ಕಡೆಯಿಂದ ತುಂಬ ಹೃದಯದ ಧನ್ಯವಾದ. ಇವತ್ತು ಕಲ್ಲು ಎಟ್ಕೊಟ್ಟಿದ್ದಾರೆ ನಮ್ಗೆ. ಎಲ್- ಆಗ್ದಂಗೆ ರಕ್ಷಣೆ.
ಇನ್ನು ಮುಂದಕ್ಕೆ ಯಾವುದೇ ರೀತಿಯಲ್ಲಿ ಗೊಂದಲ ರಕ್ಷಣೆ ಆಗದೆ ಇರೋ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತೀವಿ.
ನಾವೇನೋ ಅವ್ರಿಗೆ ತೊಂದ್ರೆ ಕೊಡಲ್ಲ. ನಮ್ದು ಏನ್ ಕಲ್ಲೆಟ್ಟಿದ್ದಾರೆ ಅದಕ್ಕೆ ನಾವು ತಂತಿ ಕಂಬ ಹಾಕಿ ನಮ್ದು ಏನ್ ಭದ್ರತೆ ಬೇಕು ನಾವ್ ಮಾಡ್ತೀವಿ.
ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ, ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ, ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ.
ಮನಗನಹಳ್ಳಿ ಚೆಕ್ ಪೋಸ್ಟ್ ಗ್ರಾಮದಲ್ಲಿ ಹಾಗೂ ಸಣ್ಣಗೌಡರ ಜಮೀನು ಇವತ್ತು ಅಳತೆ ಆಗಿ ಇವತ್ತೆಲ್ಲ ಸರ್ವೆ ಆಗಿ ಕಲ್ಲೆಲ್ಲ ನೆಟ್ಟಾಯ್ತು. ಪೊಲೀಸ್ ಇಲಾಖೆಯವರು ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದಂಥ ರಫೀವುಲ್ಲಾ ಸರ್ ಅವರು, ನಮ್ಮ ಜಿಲ್ಲೆ ಕಾರ್ಯದರ್ಶಿಯಾದಂಥ ಶಶಿಕುಮಾರ್ ಸರ್ ಹಾಗೂ ತಾಲೂಕು ಅಧ್ಯಕ್ಷರಾದಂಥ ಬೂದನೂರು ಮಹಾದೇವು ಹಾಗೂ ಮಲ್ಲೇಗೌಡರು ಹಾಗೂ ಪಿರಿಯಾಪಟ್ಟಣ ತಾಲೂಕು ಶಿವಪ್ರಸಾದ್ ಸರ್ ಹಾಗೂ ಎಲ್ಲ ಸೇರಿ ಎಲ್ಲರ ಸಮ್ಮುಖದಲ್ಲಿ ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಹುಣಸೂರು ತಾಲೂಕಿನಿಂದ, ಎಚ್ ಡಿ ಕೋಟೆ ತಾಲೂಕಿನಿಂದ ಬಂದು ಹುಣಸೂರು ತಾಲೂಕಲ್ಲಿ ಇವತ್ತು ಒಂದು ಒಳ್ಳೆ ಕೆಲಸಗಳನ್ನು ನಡೆದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡೀತದೆ ಅಂತ ಈ ಮೂಲಕ ಕೇಳಿಕೊಟ್ಟು, ಹಾಗೆ ನಮ್ಮ ರಾಜ್ಯದ ಗೌರವಾಧ್ಯಕ್ಷರಾದಂಥ ನಾಗರಾಜಗೌಡರು ಇವತ್ತು ನಮ್ಮ ಜೊತೆಗಿದ್ದಾರೆ. ಇವಾಗ ಅಂದ್ರೆ ಇವರ ಅಧ್ಯಕ್ಷತೆಯಲ್ಲಿ ಇವತ್ತು ಎಲ್ಲ ಸಂಘಟನೆಗಳ ಕರೆದು ಇವತ್ತು ಎಲ್ಲಾ ಸಂಘಟನೆಗಳನ್ನು ಕರೆದು ಇವತ್ತು ಬಹಳ ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ. ಆ ತಾಯಿ ಚಾಮುಂಡೇಶ್ವರಿ ನಾಗರಾಜಗೌಡರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಶಕ್ತಿ ಕೊಟ್ಟು ಇದೇ ರೀತಿ ಆ ಕೆಲಸ ಕಾರ್ಯಗಳನ್ನು ನೆರವೇರಿಸಬೇಕು ಅಂತ ಈ ಮೂಲಕ ಕೇಳಿಕೊಳ್ತೀನಿ.
ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ರಾಜ್ಯ ಯುವ ಘಟಕದ ರಾಜ್ಯ ಅಧ್ಯಕ್ಷರು ರಫಿಯುಲ್ಲಾ, ರಾಜ್ಯ ಗೌರವ ಅಧ್ಯಕ್ಷರು ನಾಗರಾಜೇಗೌಡರು, ಜಿಲ್ಲಾ ಯುವ ಘಟಕದ ಕಾರ್ಯದರ್ಶಿ ಶಶಿಕುಮಾರ್, ತಾಲೂಕು ಎಚ್ ಡಿ ಕೋಟೆ ತಾಲೂಕು ಅಧ್ಯಕ್ಷರು ಬೂದನೂರು ಮಹಾದೇವ್, ಉಪಾಧ್ಯಕ್ಷರು ಮಲ್ಲೇಗೌಡ, ರೈತ ಮುಖಂಡರು ಬಾಬು ಜಯರಾಮೇಗೌಡ, ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷರು ಶಿವಪ್ರಸಾದ್, ಹುಣಸೂರು ತಾಲೂಕು ಅಧ್ಯಕ್ಷರು ಮುಹದೂರ್ ಮಹೇಶ್, ಜಿಲ್ಲಾ ಅಧ್ಯಕ್ಷರು ಕೃಷ್ಣೇಗೌಡ ಚಪ್ಪರದಳ್ಳಿ ಅಜಿತ್ ಇನ್ನೂ ಮುಂತಾದವರು ಭಾಗಿಯಾಗಿದ್ದರು.